ಕರ್ನಾಟಕ ಜಾನಪದ ಅಕಾಡೆಮಿ ಸ್ನಾತಕೋತ್ತರ ಅಧ್ಯಯನ ವಿಭಾಗಗಳ ಸಹಯೋಗದಲ್ಲಿ ಚಿತ್ರದುರ್ಗದಲ್ಲಿಂದು ‘ಕಿಲಾರಿ ಕಲರವ’ ಸಂವಾದ ಹಮ್ಮಿಕೊಳ್ಳಲಾಗಿತ್ತು.
ತನ್ನ ಮಕ್ಕಳಿಗೆ
ಭಾರತದ ಜನಸಂಖ್ಯೆ 140 ಕೋಟಿ. ನಮ್ಮಲ್ಲಿರ್ತಕ್ಕಂಥ
ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್, ಕಿಲಾರಿಗಳು ತಮ್ಮ ವೈಯಕ್ತಿಕ ಜೀವನ ಮರೆತು ಪಶುಪಾಲನೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಜೊತೆಗೆ ಸಂಸ್ಕೃತಿ ಉಳಿಸಿ ಬೆಳೆಸುವ ಕೆಲಸ ಮಾಡುತ್ತಿದ್ದಾರೆ. ಚಿತ್ರದುರ್ಗ ಸಾಧು ಸಂತರು, ದಾರ್ಶನಿಕರು, ತತ್ವ ಪದಕಾರರ ನೆಲೆಯಾಗಿದೆ. ಇದೀಗ ಕಿಲಾರಿಗಳು ಗುಡುಗು, ಸಿಡಿಲು, ಮಳೆಗಾಳಿಯನ್ನು ಲೆಕ್ಕಿಸದೆ ಸಮುದಾಯ ಪ್ರಕೃತಿಗಾಗಿ ಬದುಕುವ ಮಂದಿ. ಪ್ರಕೃತಿಯೊಂದಿಗೆ ಬದುಕನ್ನು ಸಮರ್ಪಿಸಿಕೊಂಡ ಬಗೆ ಶ್ಲಾಘನೀಯ ಎಂದರು.
ಭಾಗವಾಗಿಯೇ ಇವತ್ತು ಕಿಲಾರಿ ಕಲರವ ಅಂತಕ್ಕಂಥ ಕಾರ್ಯಕ್ರಮ ಅದೇ ಶೀರ್ಷಿಕೆಯಡಿಯಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ.
ತನ್ನ ಮಕ್ಕಳಿಗೆ ಎಜುಕೇಶನ್ ದೃಷ್ಟಿಯಿಂದ ಏನಾದರೂ ಇವರಿಗೆ ವಿಶೇಷವಾದಂತಹ ಒಂದು ಸ್ಥಾನಮಾನವನ್ನು ಸಹ ಅನೇಕ ರೀತಿಯಾದಂತಹ ಸೌಕರ್ಯಗಳು ಬೇಕಿಲ್ಲಿ.
ಕನ್ನಡ ಸ್ನಾತಕೋತ್ತರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಜೆ ಕರಿಯಪ್ಪ ಮಾಳಿಗೆ, ನೆಲದ ಅರಿವು, ಪ್ರಜ್ಞೆ, ಬೆಳಕು, ತತ್ವಪದಕಾರರು ಮತ್ತು ಅವಧೂತ ಪರಂಪರೆ ಒಳಗೊಂಡಂತೆ ಕಿಲಾರಿಗಳ ಚರಿತ್ರೆಯನ್ನು ದಾಖಲಿಸುವ ಪ್ರಯತ್ನ ಆಗಬೇಕಿದೆ ಎಂದು ಹೇಳಿದರು.
ಕಥನಗಳನ್ನು ಇವರು ತಮ್ಮ ಒಡಲಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ.
ಕಿಲಾರಿ ಪಾಲಯ್ಯ ತಲೆಮಾರುಗಳಿಂದ ಪಶುಪಾಲನೆಯಲ್ಲಿ ತೊಡಗಿಕೊಂಡು ತಮ್ಮದೇ ಆಚಾರ ವಿಚಾರ ಪಾಲಿಸಿಕೊಂಡು ಬರುತ್ತಿರುವುದಾಗಿ ತಮ್ಮ ಜೀವನದ ಅನುಭವ ಹಂಚಿಕೊಂಡರು.
ಹೆಸರಿಗೆ ಸಂಬಂಧಪಟ್ಟರು ನಾಯಕರೇ ಅಲ್ಲ ಅವರು, ಅವ್ರಿಗೆ ಹೆಂಗ್ ಬಂದು ಪಟ್ಟ? ಈ ರಾಜಕೀಯ ಬಾಜಿಗೆ ಬರಲ್ಲ ಸರ್. ನಾವು ನಮ್ಮ ಜೀವನ ನಮ್ಮದು ಇದು ಇಲ್ಲಿದ್ದ ಬಂದಂತ ಪರಿಹಾರ ಇದನ್ನು ಉಳಿಸ್ಕೊಂಡು ಹೋಗ್ಬೇಕಂಬುದು ನಮ್ಮ ಮಕ್ಕಳನ್ನು ಪರಂಪರೆನ ಕಲಿಸ್ಬೇಕಂತೇಳಿ ಈಗ ದನಕ್ಕೆ ಹಾಕೊಂಡಿರೋದು ಸರ್ ನಾನು.
3 ವರ್ಷಗಳ
ದೂರದರ್ಶನದೊಂದಿಗೆ ಗೊಲ್ಲಹಳ್ಳಿ ಶಿವಪ್ರಸಾದ್, ಕರ್ನಾಟಕ ಜಾನಪದ ಅಕಾಡೆಮಿ ವತಿಯಿಂದ ರಾಜ್ಯದ ವಿವಿಧ ಭಾಗಗಳಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಜನಪದ ಸೊಗಡನ್ನು ಜಗತ್ತಿಗೆ ಪರಿಚಯಿಸುವ ಕೆಲಸ ಮಾಡಲಾಗುತ್ತಿದೆ. ಇದೀಗ ಕಿಲಾರಿ ಕಲರವ ಆಯೋಜಿಸಲಾಗಿದೆ ಎಂದರು.
ಜಾನಪದದ ಸೊಗಡನ್ನ ಜಗತ್ತಿಗೆ ಸಾರ್ತಕ್ಕಂಥ ಒಂದು ಆಸೆಯನ್ನು ವ್ಯಕ್ತಪಡಿಸಿದೆ. ಇದರ ಮುಖಾಂತರವೇ ಜನರನ್ನು ತಲುಪೋದು ಹೇಗೆ ಜನಪದದ ದಾರಿಯಲ್ಲಿ ಅಂತಕ್ಕಂಥದ್ದು ನಮ್ಮ ಯೋಜನೆ ಆಗಿತ್ತು. ಬಹಳ ಅದ್ಭುತ ಕಾರ್ಯ. ಇವತ್ತಿನ ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಕಾರ್ಯಕ್ರಮ ಮಿತಿ ಮೀರಿದಂಥ ರೆಸ್ಪಾನ್ಸ್ ಆಗಿದೆ. ಬೇರೆ ಬೇರೆ ದಿಕ್ಕಿಂದ ಅವರೇನೆ ತಿಳ್ಕೊಂಡು ಬಂದಿರತಕ್ಕಂಥದ್ದು, ಭಾಗವಹಿಸಿರ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆಲ್ಲ.